ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ. ಮೊದಲ ಸುದ್ದಿಯನ್ನ ನೋಡೋದಾದ್ರೆ, ಮೊನ್ನೆ ಮಂಗಳವಾರ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ಅಟ್ಯಾಕ್. ಈ ಅಟ್ಯಾಕ್ನಲ್ಲಿ ಇಪ್ಪತ್ತಾರು ಮಂದಿ ಮೃತಪಟ್ಟರು. ಉಗ್ರರು ನಡೆಸಿದಂತಹ ಈ ದಾಳಿಗೆ ಪ್ರತೀಕಾರಕ್ಕಾಗಿ ಭಾರತ ಸಜ್ಜಾಗ್ತಾ ಇದೆಯಾ? ಭಾರತ ಪಾಕ್ ಗಡಿಯಲ್ಲಿ ಅಸಲಿಗೆ ಏನಾಗ್ತಾ ಇದೆ? ಗಡಿಯಲ್ಲಿ ಸಾಕಷ್ಟು ಚಟುವಟಿಕೆಗಳು ನಡೀತಾ ಇದೆ. ಅದೊಂದು ಸಂದೇಶಕ್ಕೆ ಸೈನಿಕರು ಕಾಯ್ತಾ ಇದ್ದಾರಾ? ಭಾರತ ಪಾಕ್ ಗಡಿ ಗ್ರಾಮಗಳಿಗೆ ಆ ಮಾತನ್ನ ಹೇಳಿದ್ದು ಯಾಕೆ? ಭಾರತಕ್ಕೆ ಮುಂದಿನ ನಲವತ್ತೆಂಟು ಗಂಟೆ ನಿರ್ಣಾಯಕವಾಗಿರುತ್ತಾ? ಉಗ್ರ ಸಂಹಾರದ ಕಾಲ ಹತ್ರ ಬಂದೇ ಬಿಡ್ತಾ? ಹಲವು ಪ್ರಶ್ನೆಗಳಿದೆ. ಒಂದು ಗಡಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ, ಇಡೀ ಜಮ್ಮು ಕಾಶ್ಮೀರದಾದ್ಯಂತ ಹೈ ಅಲರ್ಟ್ ಜಾರಿಯಲ್ಲಿದೆ. ಉಗ್ರರಿಗಾಗಿ ಹುಡುಕಾಟ ನಡೀತಾ ಇದೆ. ಸುತ್ತಮುತ್ತಲ ಕಾಡು ಪ್ರದೇಶದಲ್ಲಿ ಅತಿ ದೊಡ್ಡ ಕೂಂಬಿಂಗ್ ಕಾರ್ಯಾಚರಣೆ ನಡೆದಿದೆ. ಉಗ್ರರ ಮನೆಗಳನ್ನ ಹುಡುಕಿ ಹುಡುಕಿ ಸೇನೆ ಧ್ವಂಸ ಮಾಡ್ತಾ ಇದೆ. ಮತ್ತೊಂದು ಕಡೆ ತಯಾರಿ, ಸೇನೆಯ ಸಮರಾಭ್ಯಾಸ. ಮೂರು ವಿಧದ ಸೇನೆಗಳಲ್ಲೂ ಕೂಡ ಬಹಳ ಜೋರಾಗಿ ಸಮರಾಭ್ಯಾಸ ನಡೀತಾ ಇದೆ. ಹಾಗಾದ್ರೆ ಪಹಲ್ಗಾಮ್ ಪ್ರತೀಕಾರಕ್ಕೆ ಭಾರತ ಸಜ್ಜಾಗ್ತಾ ಇದೆಯಾ? ಪ್ರವಾಸಿಗರನ್ನೇ ಗುರಿಯಾಗಿಸಿ ಪಹಲ್ಗಾಮ್ನಲ್ಲಿ ನಡೆದಂತ ಅಟ್ಯಾಕ್ ಇಪ್ಪತ್ತಾರು ಮಂದಿಯನ್ನ ಬಲಿ ತೆಗೆದುಕೊಳ್ತು. ಇದಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳೋದಕ್ಕೆ ಭಾರತ ಎದುರು ನೋಡ್ತಾ ಇದೆ. ಆದ್ರೆ ಭಾರತದ ಪ್ರತೀಕಾರ ಏನಾಗಿರುತ್ತೆ ಅನ್ನೋ ಸಣ್ಣ ಅಂದಾಜು ಕೂಡ ಯಾರಿಗೂ ಇಲ್ಲ. ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಹೈ ಅಲರ್ಟ್ ಜಾರಿಯಲ್ಲಿದೆ. ಪಾಕಿಸ್ತಾನ ಗಡಿಯಲ್ಲಿ ಗುಂಡಿನ ದಾಳಿ ಕೂಡ ನಡೆಸಿದೆ. ಎಲ್ಲದಕ್ಕೂ ಸಮರ್ಥ ಉತ್ತರ ಭಾರತದಿಂದ.
ಪಾಕಿಸ್ತಾನ ಗಡಿಗೆ ಹೊಂದಿಕೊಂಡಂತಹ ಗ್ರಾಮಗಳಲ್ಲಿ ಅಲರ್ಟ್ ಘೋಷಿಸಲಾಗಿದೆ. ಅಲ್ಲಿ ಅಲರ್ಟ್ನ ಪರಿಸ್ಥಿತಿ ಇದೆ. ಪ್ರಮುಖವಾಗಿ ನಲವತ್ತೆಂಟು ಗಂಟೆಗಳಲ್ಲಿ ಕಟಾವು ಮುಗಿಸಿ ಅಂತ ರೈತರಿಗೆ ಸೂಚನೆಯನ್ನ ಕೊಡಲಾಗಿದೆ. ಪಾಕಿಸ್ತಾನದ ಗಡಿಯನ್ನ ಹೊಂದಿಕೊಂಡಿರುವಂತಹ ಗ್ರಾಮಗಳ ರೈತರಿಗೆ ಈ ರೀತಿಯಾಗಿರುವಂತಹ ಸೂಚನೆಯನ್ನ ಬಿಎಸ್ಎಫ್ ಟೀಮ್ ಕೊಟ್ಟಿದೆ. ನಲವತ್ತೆಂಟು ಗಂಟೆಗಳಲ್ಲಿ ಎಲ್ಲ ಕಟಾವು ಪ್ರಕ್ರಿಯೆಯನ್ನ ಮುಗಿಸಿ ಅಂತ ಸೂಚನೆಯನ್ನ ಕೊಡಲಾಗಿದೆ. ಹಾಗಾದ್ರೆ ಇದು ಸಂಭವನೀಯ ಪರಿಸ್ಥಿತಿಯನ್ನ ಎದುರಿಸೋದಕ್ಕೆ ಸಜ್ಜಾಗುವಂತ ಸೂಚನೆಯ. ಗಡಿ ನಿಯಂತ್ರಣ ರೇಖೆಯ ಐನೂರ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಲರ್ಟ್ ಪರಿಸ್ಥಿತಿ ಇದೆ. ಗುರುದ್ವಾರ, ಅಮೃತ್ಸರ, ತರನ್ತರನ್, ಫಿರೋಜ್ಪುರ, ಫಜಿಕಾ ಜಿಲ್ಲೆಗಳ ನಲವತ್ತೈದು ಸಾವಿರ ಎಕರೆ ಪ್ರದೇಶ ರೈತರಿಗೆ ಅಲ್ಲಿ ಈ ರೀತಿಯಾಗಿರುವಂತ ಸೂಚನೆ ಕೊಡಲಾಗಿದೆ. ಏನಾದರೂ ಹೆಚ್ಚು ಕಡಿಮೆ ಆಗೋ ಮುನ್ನ ಕಟಾವು ಮಾಡಿ, ನಲವತ್ತೆಂಟು ಗಂಟೆಯ ಒಳಗೆ ಕಟಾವು ಮಾಡಿ ಅಂತ ಸೈನಿಕರಿಂದ ಸೂಚನೆಯನ್ನು ನೀಡಲಾಗಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಸದ್ಯದ ಪರಿಸ್ಥಿತಿ ಹೌದು, ಪಹಲ್ಗಾಮ್ನಲ್ಲಿ ನಡೆದಂತಹ ಅಟ್ಯಾಕ್ ಏನಿದೆ ಅದಕ್ಕೆ ಪ್ರತಿಕಾರವನ್ನ ತೀರಿಸಿಕೊಳ್ಳೋದಕ್ಕೆ ಭಾರತ ಒಂದ್ ಕಡೆಯಿಂದ ರೆಡಿ ಆಗ್ತಾ ಇದೆ. ಬಟ್ ಯಾವಾಗ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕು. ಬಟ್ ಈಗ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ನೋಡಿದ್ರೆ ಗಡಿ ಭಾಗದಲ್ಲಿ ರೈತರಿಗೆ ಸೇನೆ ಕೊಟ್ಟಿರುವಂತಹ ಸೂಚನೆ ಇದೆಯಲ್ಲ, ಇದು ಬೇರೆಯದೇ ರೀತಿಯಾದಂತಹ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಹಾಗಾದ್ರೆ ಮುಂದಿನ ಫಾರ್ಟಿ ಏಟ್ ಅವರ್ಸ್ ನಿರ್ಣಾಯಕವಾ, ಏನಾದ್ರೂ ಸಂಭವಿಸುವಂತಹ ಸಾಧ್ಯತೆ?
ಆ ಅದು ನಿರ್ಣಾಯಕವೇ ಅಂತ ಹೇಳ್ಬೋದು. ಕಾರಣ ಇಷ್ಟೇ, ಆ ನಿನ್ನೆ ರಾಜಧಾನಿ ದೆಹಲಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ಇದಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತದ್ದು. ಒಂದು ಕಡೆ B S F D G ಹೋಗಿ ಹೋಮ್ ಮಿನಿಸ್ಟರ್ ಅನ್ನ ಭೇಟಿ ಭೇಟಿ ಮಾಡ್ತಾರೆ, ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡ್ತಾರೆ. ಇನ್ನೊಂದು ಕಡೆ ರಕ್ಷಣಾ ಪಡೆಗಳ ದಂಡನಾಯಕರುಗಳು ಹೋಗಿ ರಕ್ಷಣಾ ಸಚಿವರನ್ನ ಭೇಟಿ ಮಾಡಿ ಸುಮಾರು ಒಂದೂವರೆ ಎರಡು ಗಂಟೆಗಳ ಕಾಲ ಚರ್ಚೆ ಮಾಡ್ತಾರೆ, ಒಂದು ವ್ಯೂಹವನ್ನು ಕೂಡ ರಚನೆ ಮಾಡ್ತಾರೆ. ಅದಾದ ನಂತರ ಇವತ್ತಿನ ಈಗಿನ ಲೇಟೆಸ್ಟ್ ಡೆವಲಪ್ಮೆಂಟ್ ಏನು ಅಂತ ಅಂದ್ರೆ, ರಕ್ಷಣಾ ಸಚಿವರು ನಿನ್ನೆಯ ಎಲ್ಲ ಮಾಹಿತಿಯನ್ನ ಒತ್ತು ಈಗ ಹನ್ನೊಂದು ಗಂಟೆಗೆ ಪ್ರಧಾನಿಗಳನ್ನ ಭೇಟಿ ಆಗ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದಂತಹ ಡೆವಲಪ್ಮೆಂಟ್. ಯಾಕಂದ್ರೆ ಬಾರ್ಡರ್ ಅಲ್ಲಿ ಏನಾಗ್ತಾ ಇದೆ, ಅದೇ ರೀತಿ ಕಾಶ್ಮೀರದ ಕಣಿವೆಯಲ್ಲಿ ಏನಾಗ್ತಾ ಇದೆ, ಮುಂದಿನ ನಮ್ಮ ಹಾದಿ ಹೇಗಿದೆ ಅನ್ನುವಂಥದ್ದು ಎಲ್ಲದರ ಬಗ್ಗೆ ಸಮಗ್ರವಾದಂತ ವಿವರಗಳನ್ನ ಒತ್ತು ಈಗ ಹನ್ನೊಂದು ಗಂಟೆಗೆ ಆ ಪ್ರಧಾನಿಗಳನ್ನ ರಕ್ಷಣಾ ಸಚಿವರು ಭೇಟಿ ಆಗ್ತಾ ಇರುವಂತದ್ದು, ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂತದ್ದು. ಇದಕ್ಕೋಸ್ಕರ ಸೈನ್ಯ ಕಾಯ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಒಂದು ಇದು ಒಂದು ಕಡೆ ಆದ್ರೆ, ಎರಡನೇದು ಬಾರ್ಡರ್ ಅಲ್ಲೂ ಕೂಡ ನಾವು ಸೇಫ್ಟಿಯನ್ನ ಮಾಡ್ಕೋಬೇಕಾಗತ್ತೆ. ಆ ಗಡಿ ಪ್ರದೇಶದ ಹಳ್ಳಿಗಳಲ್ಲಿ ಸೇಫ್ಟಿ ಮಾಡ್ಬೇಕಾಗತ್ತೆ. ಅದೇ ರೀತಿ ಅಲ್ಲಿನ ಏನು ಬೆಳೆ ಅದೆಲ್ಲವನ್ನು ಕೂಡ ಸೇಫ್ ಮಾಡ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಆ ಏನು ಸೈನ್ಯ ಮತ್ತೆ ಅಲ್ಲಿ ಕಾಯ್ತಾ ಇರುವಂತ ಸೈನಿಕರು, ಅರೆಸೇನಾ ತುಕಡಿಗಳು ಎಲ್ಲರೂ ಕೂಡ ಗ್ರಾಮದ ಗ್ರಾಮಸ್ಥರಿಗೆ ಒಂದು ಮಾಹಿತಿಯನ್ನು ಕೂಡ ರವಾನಿಸಿರುವಂತದ್ದು. ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು, ಹಾಗಾಗಿ ಈಗ ನಿಮಗೆ ಬೆಳೆ ಬಂದಿದೆ, ಕಟಾವು ಮಾಡ್ಕೊಳ್ಳಿ, within forty eight hours ಒಳಗಡೆ ಕಟಾವು ಮಾಡ್ಕೊಳ್ಳಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಇದರ ಅರ್ಥ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಕೂಡ ಸಿಗಬಹುದು. ಒಂದೊಮ್ಮೆ ಯುದ್ಧ ಆಗಬಹುದು, ಅಥವಾ ಯುದ್ಧದ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಬಹುದು, ಅಥವಾ ಟೆನ್ಷನ್ ಇರ್ಬೋದು. ಈ ಇಂಥ ಸಂದರ್ಭಗಳಲ್ಲಿ ಗ್ರಾಮಸ್ಥರು ಸೇಫ್ ಆಗಿರ್ಬೇಕು, ಭಾರತೀಯರು ಸೇಫ್ ಆಗಿರ್ಬೇಕು, ಮತ್ತೆ ಅವರ ಬೆಳೆ. ಯಾಕಂದ್ರೆ ಇಂಥ ಸಂದರ್ಭಗಳು ಬಂದಾಗ ಮುಂದೆ ಕೂಡ ಸಾಕಷ್ಟು ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ. ಅಲ್ಲಿನ ಲೋಕಲೈಟ್ಸ್ ಇರ್ಬೋದು, ಎಲ್ಲರೂ ಇಡೀ ಭಾರತೀಯರು ಎದುರಿಸಬೇಕಾಗುತ್ತೆ. ಅದಕ್ಕೆ ಕೂಡ ಪೂರಕವಾಗಿ ಬಿ ಗಡಿ ಭದ್ರತಾ ಪಡೆಗಳು ಕೆಲಸ ಮಾಡ್ತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಒಂದು ಡೈರೆಕ್ಷನ್ ಕೊಟ್ಟಿರುವಂತದ್ದು. ಆ ಏನು ಅಮೃತ್ಸರ ಪಂಜಾಬ್ ಭಾಗದ ರೈತರಿಗೆ ಈ ಈ ಒಂದು ಡೈರೆಕ್ಷನ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿ ರಾಜಸ್ಥಾನ್ ಭಾಗದಲ್ಲೂ ಕೂಡ ಅಲ್ಲಿನ ಗಡಿ ಭದ್ರತಾ ಏನು ಪಡೆಗಳಿದಾವೆ, ಅವು ಗ್ರಾಮ ರಕ್ಷಣಾ ಪಡೆಗಳಿಗೂ ಕೂಡ ತಯಾರಿ ಮಾಡ್ತಾ ಇದ್ದಾವೆ. ಒಂದು ಕಡೆ ಏನಾದ್ರೂ ಬ್ಯಾಕಪ್ ಬೇಕಾಗ್ಬೋದು, ಸಣ್ಣ ಪುಟ್ಟ ಸಹಾಯಗಳು ನಿರೀಕ್ಷೆ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಗಡಿ ಗ್ರಾಮಗಳಲ್ಲಿರುವಂತಹ ಕೆಲವು ಯುವಕರಿಗೆ, ಮತ್ತೆ ಕೆಲವರಿಗೆ ಇದರ ಬಗ್ಗೆ ಒಂದು ರೀತಿಯ ತರಬೇತಿಯನ್ನು ಕೊಡುವಂತ ಕೊಡುವಂತ ಕೆಲಸವೂ ಕೂಡ ನಿನ್ನೆಯಿಂದ ಆರಂಭ ಆಗಿರ್ಬೋದು. ಸೊ ಈ ರೀತಿ ಗಡಿ ಬಾ ಗಡಿ ಭಾಗಗಳಲ್ಲಿ ರಕ್ಷಣೆಯ ಜೊತೆಗೆ ಅಲ್ಲಿನ ಭಾರತೀಯರ ರಕ್ಷಣೆ ಇರ್ಬೋದು, ಬೆಳೆಗಳ ರಕ್ಷಣೆ ಇರ್ಬೋದು, ಎಲ್ಲವನ್ನು ಕೂಡ ನೋಡ್ಕೊಳ್ತಾ ಇದೆ ಶ್ವೇತಾ.
ಎಸ್, ಹಾಗೆ ಸಂಪರ್ಕದಲ್ಲಿರಿ ಮಂಜುನಾಥ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.